ವಿಜಯ ಸ್ಮರಣೆ. ಸ್ತಂಭದ ಶಿಖರವದು ತಿರಂಗ, ಅದ ಮೆರೆಸುತಿಹುದು GanakaRanga. ಸ್ತಂಭದ ಶಿಖರವದು ತಿರಂಗ, ಅದ ಮೆರೆಸುತಿಹುದು GanakaRanga. ದ್ವಿಶತಕಗಳ ವಿಜಯದ ಸಂಭ್ರಮ ಕಳೆಗಟ್ಟಿದೆ ಕೋರೆಗಾಂವ್ ಭೀಮ. ದ್ವಿಶತಕಗಳ ವಿಜಯದ ಸಂಭ್ರಮ ಕಳೆಗಟ್ಟಿದೆ ಕೋರೆಗಾಂವ್.
ಪ್ರಕಟಣೆ ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕು. ಬಹುಜನ ಸುಖಾಯ ಬಹುಜನ ಹಿತಾಯ. GanakaRanga ರಿ Dharwad ಎರಡುನೂರ ಏಳನೆಯ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಪ್ರಯುಕ್ತ ಆಯೋಜಿಸಿರುವ ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಜನಪದ ಶೈಲಿಯ ಕವನ ಸ್ಪರ್ಧೆಗೆ ಮುಕ್ತ ಆಹ್ವಾನ. ಇತಿಹಾಸ ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂದು ಸಂವಿಧಾನ ಶಿಲ್ಪಿ Baba Saheb doctor B R Ambedkar ರವರು ಹೇಳಿರುವಂತೆ, ಇಂದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ ಯುಗದಲ್ಲಿ ಧ್ವನಿಯ ಮೂಲಕ ಗೂಗಲ್ ಸರ್ಚ್ ಮಾಡಿದಾಗ ಸಿಗುವ ಲೆಕ್ಕವಿಲ್ಲದಷ್ಟು ಪುಟಗಳ ಮಾಹಿತಿ ಯುಗದಲ್ಲಿ ಕ್ರಿಸ್ತ ಶಕ ಹದಿನೆಂಟುನೂರ ಹದಿನೆಂಟರಲ್ಲಿ ನಡೆದ ಕೋರೆಗಾಂವ್ ಕದನದ ಗೆಲುವಿನ ಸ್ಮಾರಕವಾಗಿ ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾದ ಕೋರೆಗಾಂವ್ ವಿಜಯಸ್ತಂಭ ಇಂದಿಗೂ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಭೀಮಾ ನದಿ ತೀರದಲ್ಲಿ ಸಾಕ್ಷಿಯಾಗಿ ನಿಂತಿದೆ. ಆ ಸ್ತಂಭದ ಹಿಂದಿನ ವಿಜಯದ ಇತಿಹಾಸ, ಹೋರಾಟ, ಗೆಲುವು ಮುಂತಾದ ವಿಜಯೋತ್ಸವದ ಕುರಿತಾಗಿ ಕನ್ನಡದಲ್ಲಿ ಜಾನಪದ ಶೈಲಿಯ ಕವನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ದಯವಿಟ್ಟು ಗಮನಿಸಿ. ಕವನ ಸ್ಪರ್ಧೆಯ ಶೀರ್ಷಿಕೆ ಕೋರೆಗಾಂವ್ ವಿಜಯ ಸ್ತಂಭ. ಕವನ ಕಳಿಸಲು ಕೊನೆಯ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆವರೆಗೆ. ಸ್ಪರ್ಧೆಯ ಪ್ರವೇಶ ಶುಲ್ಕ ರೂಪಾಯಿ ಇಪ್ಪತ್ತೊಂದು ಮಾತ್ರ. ವರ್ಗಾಯಿಸುವಂತಿಲ್ಲ, ಯಾವುದೇ ರೀತಿ ಅಡ್ಜಸ್ಟ್ ಮಾಡುವಂತಿಲ್ಲ. PhonePe number nine eight four five one zero nine four eight zero. ನಿಮ್ಮ ಭಾವಚಿತ್ರ, ಪ್ರವೇಶ ಶುಲ್ಕದ ಸ್ಕ್ರೀನ್ಶಾಟ್ ಮತ್ತು ಕವನ ವಾಚನದ ಆಡಿಯೋದೊಂದಿಗೆ ಕವನವನ್ನು ಕಳಿಸುವ ಇಮೇಲ್ GanakaRanga ಸ್ಪರ್ಧೆ ಅಟ್ ಜಿಮೇಲ್ ಡಾಟ್ ಕಾಮ್. ಬಹುಮಾನಗಳ ವಿವರ. ಪ್ರಥಮ ಬಹುಮಾನ ಮೂರು ಸಾವಿರ ರೂಪಾಯಿಗಳು, ಪುಸ್ತಕ ಪ್ರಮಾಣಪತ್ರ. ದ್ವಿತೀಯ ಬಹುಮಾನ ಎರಡು ಸಾವಿರ ರೂಪಾಯಿಗಳು, ಪುಸ್ತಕ ಪ್ರಮಾಣಪತ್ರ. ತೃತೀಯ ಬಹುಮಾನ ಒಂದು ಸಾವಿರ ರೂಪಾಯಿಗಳು, ಪುಸ್ತಕ ಪ್ರಮಾಣಪತ್ರ. ಐವರು ಬರಹಗಾರರಿಗೆ ಮೆಚ್ಚಿನ ಬಹುಮಾನವಾಗಿ ಪ್ರಮಾಣಪತ್ರ ಮತ್ತು ಗಣಕರಂಗ ಪ್ರಕಾಶನದ ಪುಸ್ತಕಗಳನ್ನು ನೀಡಿ ಗೌರವಿಸಲಾಗುವುದು. ಭಾಗವಹಿಸುವ ಎಲ್ಲ ಕವಿಗಳಿಗೆ ಪ್ರಮಾಣಪತ್ರ ನೀಡಿ ಗೌರವಿಸಲಾಗುವುದು. ಸ್ಪರ್ಧೆ ನಿಯಮಗಳು.
ಯಾವ ಮಾಧ್ಯಮದಲ್ಲಿಯೂ ಪ್ರಕಟವಾಗಿರದ, ಪ್ರಸಾರವಾಗಿರದ, ಬೇರೆ ಭಾಷೆಯಿಂದ ಅನುವಾದವಾಗಿರದ, ಅನುಕರಣೆಯಿಲ್ಲದ, ತಪ್ಪಿಲ್ಲದಂತೆ ಟೈಪಿಸಿರುವ ಕನಿಷ್ಠ ಹದಿನೈದು ಸಾಲುಗಳು ಮತ್ತು ಗರಿಷ್ಠ ಇಪ್ಪತ್ತೈದು ಸಾಲುಗಳ ಮಿತಿಯಲ್ಲಿ ತಪ್ಪಿಲ್ಲದಂತೆ ಟೈಪಿಸಿದ ಸ್ವತಂತ್ರ ಕವನಕ್ಕೆ ಆಕರ್ಷಕ ಶೀರ್ಷಿಕೆಯನ್ನು ಕಡ್ಡಾಯವಾಗಿ ಹಾಕಿರಬೇಕು. ನಿಯಮ ಎರಡು. ಕವನವು ಕಡ್ಡಾಯವಾಗಿ ಇಮೇಲ್ ಮೂಲಕ ನುಡಿ ಅಥವಾ ಯುನಿಕೋಡ್ ಫಾಂಟ್ದಲ್ಲಿ ಟೈಪಿಸಿ ಅಕ್ಷರ ವರ್ಡ್ ಫೈಲ್ ರೂಪದಲ್ಲಿ ಕಳಿಸಬೇಕು. ನಿಯಮ ಮೂರು. ಕವನದ ಆರಂಭದಲ್ಲಿ GanakaRanga ಕೋರೆಗಾಂವ್ ವಿಜಯಸ್ತಂಭ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂದು, ಕೊನೆಯಲ್ಲಿ ನಿಮ್ಮ ಸಂಪೂರ್ಣ ವಿಳಾಸ, ಪಿನ್ ಕೋಡ್, ಮೊಬೈಲ್ ನಂಬರ್ ಇತ್ಯಾದಿಗಳನ್ನು ನಮೂದಿಸಬೇಕು. ನಿಯಮ ಐದು. ನಿಯಮಗಳಲ್ಲಿ ಹೇಳಿದ ಆವೃತ್ತಿ ಬಿಟ್ಟು ಕೈಬರಹ, ಫೋಟೋ, ಪಿಡಿಎಫ್ ಮತ್ತಿತರ ಸರಿಯಾಗಿ ಓಪನ್ ಮಾಡಲಾಗದ ಆವೃತ್ತಿಯಲ್ಲಿ ಕಳಿಸಿದರೆ ತಿರಸ್ಕರಿಸಲಾಗುವುದು. ನಿಯಮ ಆರು. ಕವನ ಸ್ಪರ್ಧೆಯಲ್ಲಿ ಯಾರನ್ನಾಗಲಿ ಯಾವುದೇ ರೀತಿ ಅವಹೇಳನಕಾರಿ, ಅಪಮಾನಿಸುವ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ದೇಶದ ಭಾವೈಕ್ಯತೆಗೆ ಧಕ್ಕೆ ತರುವ ವಿಷಯಗಳಿರಬಾರದು. ಹಾಗೇನಾದರೂ ಕಂಡು ಬಂದರೆ ಸ್ಪರ್ಧೆಯ ಆರಂಭದಲ್ಲಿಯೇ ಕಥೆಯನ್ನು ತಿರಸ್ಕರಿಸಲಾಗುವುದು. ನಿಯಮ ಏಳು. ಗೌರವಾನ್ವಿತ ತೀರ್ಪುಗಾರರ ತೀರ್ಪು ಅಂತಿಮವಾಗಿರುತ್ತದೆ. ಈ ವಿಷಯದಲ್ಲಿ ಯಾವುದೇ ಚರ್ಚೆಗೆ ಅವಕಾಶವಿಲ್ಲ. ನಿಯಮ ಎಂಟು. ಮುಕ್ತ ಅವಕಾಶದ ಈ ಸ್ಪರ್ಧೆಗೆ ಕಳಿಸಿದ ಕವನಗಳನ್ನು ಫಲಿತಾಂಶ ಪ್ರಕಟವಾಗುವವರೆಗೆ ಎಲ್ಲಿಯೂ ಪ್ರಕಟಿಸಬಾರದು. ಪ್ರಕಟಿಸಿದರೆ ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ ಒಂಬತ್ತು. ಕೃತಿಚೋರತನಕ್ಕೆ ಸಂಬಂಧಿಸಿದಂತೆ ದೇಶದ ಕಾನೂನು ಕ್ರಮಗಳಿಗೆ ಆಯಾ ಕತೆಗಾರರು ಜವಾಬ್ದಾರರು, ಗಣಕರಂಗ ಸಂಸ್ಥೆ ಹೊಣೆಗಾರ ಅಲ್ಲ. ಸೂಕ್ತ ಸಾಕ್ಷ್ಯಾಧಾರಗಳೊಂದಿಗೆ ತಿಳಿಸಿದರೆ ಗಣಕರಂಗ ಸಂಸ್ಥೆಯು ಅಂಥ ಕವನಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ ಹತ್ತು. ಸ್ಪರ್ಧೆಯ ನಂತರ ಉತ್ತಮ ಕವನಗಳನ್ನು ಸೂಕ್ತವೆನಿಸುವ ಆಧುನಿಕ ತಂತ್ರಜ್ಞಾನದ ಆವೃತ್ತಿ ಅಥವಾ ರೂಪದಲ್ಲಿ ಪ್ರಕಟಿಸುವಿಕೆಯ ಹಕ್ಕುಗಳನ್ನು ಗಣಕರಂಗ ಪ್ರಕಾಶನ Dharwad ಹೊಂದಿರುತ್ತದೆ. ಪುಸ್ತಕ ರೂಪದಲ್ಲಿ ಪ್ರಕಟವಾದರೆ ಕನಿಷ್ಠ ಒಂದೆರಡು ಪ್ರತಿಗಳನ್ನು ಸ್ಪರ್ಧಾರ್ಥಿಗಳು ಪಡೆದುಕೊಳ್ಳಬೇಕಾಗುವುದು. ಹೆಚ್ಚಿನ ಮಾಹಿತಿಗೆ GanakaRanga ರಿ Dharwad ಸಂಸ್ಥೆ ಮುಖ್ಯಸ್ಥರಾದ ಸಿದ್ದರಾಮ್ ಹಿಪ್ಪರಗಿ ಇವರ mobile number nine eight four five one zero nine four eight zero ಮತ್ತು ಸ್ಪರ್ಧೆಯ ಸಂಯೋಜಕರಾದ ಗಣಪತಿ ಚಲವಾದಿ ಇವರ ಸಂಪರ್ಕ ಸಂಖ್ಯೆ nine seven two zero six eight double five double nine ಸಂಖ್ಯೆಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮೂಲಕ ಸಂಪರ್ಕಿಸಬಹುದು. ಒಂದು ಸ್ಪಷ್ಟನೆ: ದೇಶದ ವೀರ ಪರಂಪರೆಯ ಸಂಸ್ಕೃತಿಯ ಭಾಗವಾಗಿರುವ ಇತಿಹಾಸದ ಪುಟಗಳಲ್ಲಿಯ ವಿಜಯೋತ್ಸವದ ಕುರಿತು ನೆನಪಿಸಿಕೊಳ್ಳುವ ಮತ್ತು ಅರಿತುಕೊಳ್ಳುವ ದೃಷ್ಟಿಯಿಂದ ಈ ಸ್ಪರ್ಧೆಯನ್ನು ಆಯೋಜಿಸಲಾಗುತ್ತಿದೆ ಹೊರತು ಬೇರಾವ ಉದ್ದೇಶವಿಲ್ಲ.
ದಯವಿಟ್ಟು ಸ್ಪರ್ಧೆಯ ನಿಯಮಗಳನ್ನು ಸಾವಧಾನವಾಗಿ ಸಂಪೂರ್ಣ ಓದಿಕೊಳ್ಳಿ. ಶುಭ ಹಾರೈಕೆಗಳು. ಸ್ಪರ್ಧಾ ಸಮಿತಿ, GanakaRanga, Hari, Dharwad. Nine eight four five one zero nine four eight zero, nine seven four zero six nine one four two nine, nine six two zero six eight double five double nine.
ಸ್ತಂಭದ ಶಿಖರವದು ತಿರಂಗ, ಅದ ಮೆರೆಸುತ್ತಿಹುದು GanakaRanga. ಸ್ತಂಭದ ಶಿಖರವದು ತಿರಂಗ, ಅದ ಮೆರೆಸುತ್ತಿಹುದು GanakaRanga. ದ್ವಿಶತಕಗಳ ವಿಜಯದ ಸಂಭ್ರಮ ಕಳೆಗಟ್ಟಿದೆ ಕೋರೆಗಾಂವ್ ಭೀಮ. ದ್ವಿಶತಕಗಳ ವಿಜಯದ ಸಂಭ್ರಮ ಕಳೆಗಟ್ಟಿದೆ ಕೋರೆಗಾಂವ್ ಭೀಮ. ಪೇಶ್ವೆ ಪಡೆಗಳ ಪತನ, ಮಹಾರ್ ಸೈನ್ಯದ ಜತನ. ಪೇಶ್ವೆ ಪಡೆಗಳ ಪತನ, ಮಹಾರ್ ಸೈನ್ಯದ ಜತನ. ಅಳಿಸಿ ವಿರೋಧಿಗಳ ಕ್ರೌರ್ಯ, ಬೀಗಿ ಮೆರೆಯುತ್ತಿಹುದು ಶೌರ್ಯ. ಅಳಿಸಿ ವಿರೋಧಿಗಳ ಕ್ರೌರ್ಯ, ಬೀಗಿ ಮೆರೆಯುತ್ತಿಹುದು ಶೌರ್ಯ. ಪುಟಿದೆದ್ದಿದೆ ಸ್ವಾಭಿಮಾನ ಸಮಾನತೆ, ಅಳಿಸುತ್ತಿದೆ ಶೋಷಣೆ ಅಸ್ಪೃಶ್ಯತೆ. ಪುಟಿದೆದ್ದಿದೆ ಸ್ವಾಭಿಮಾನ ಸಮಾನತೆ, ಅಳಿಸುತ್ತಿದೆ ಶೋಷಣೆ ಅಸ್ಪೃಶ್ಯತೆ. ಸಲ್ಲಿಸುತ್ತಿಹರು ಹೆಮ್ಮೆಯ ಕೃತಜ್ಞತೆ, ಮಡಿದ ಹುತಾತ್ಮರಿಗೆ ಜನತೆ. ಸಲ್ಲಿಸುತ್ತಿಹರು ಹೆಮ್ಮೆಯ ಕೃತಜ್ಞತೆ, ಮಡಿದ ಹುತಾತ್ಮರಿಗೆ ಜನತೆ. ಹಲವು ವಿರೋಧಿಗಳ ಶಾಪ, ತಲೆ ಎತ್ತಿ ನಿಂತಿದೆ ವಿಜಯ ಸ್ತೂಪ. ಹಲವು ವಿರೋಧಿಗಳ ಶಾಪ, ತಲೆ ಎತ್ತಿ ನಿಂತಿದೆ ವಿಜಯ ಸ್ತೂಪ. ಹಾಕುತಿಹರು ಅಭಿಮಾನದ ಧೂಪ, ಈಗ ಹಾಕುತಿಹರು ಅಭಿಮಾನದ ಧೂಪ. ಸ್ಮರಿಸುತ್ತ ಶೋಷಿತರ ಪ್ರತಾಪ, ಸ್ಮರಿಸುತ್ತ ಶೋಷಿತರ ಪ್ರತಾಪ. ಶತಶತಮಾನಗಳ ಮುಖಭಂಗ, ತಲೆ ಎತ್ತಿದ ಪ್ರಸಂಗ. ಶತಶತಮಾನಗಳ ಮುಖಭಂಗ, ಇದು ತಲೆ ಎತ್ತಿದ ಪ್ರಸಂಗ. ಜಾತಿ ಭೂತದ ಅವನತಿ ಯುಗ ಯುಗಕ್ಕೂ ಬೆಳಗುವುದು ಈ ಸ್ಮರಣೋತ್ಸವದ ಜ್ಯೋತಿ. ಜಾತಿ ಭೂತದ ಅವನತಿ ಯುಗ ಯುಗಕ್ಕೂ ಬೆಳಗುವುದು ಈ ಸ್ಮರಣೋತ್ಸವದ ಜ್ಯೋತಿ. ಯುಗ ಯುಗಕ್ಕೂ ಬೆಳಗುವುದು ಈ ಸ್ಮರಣೋತ್ಸವದ ಜ್ಯೋತಿ. ಧನ್ಯವಾದಗಳು.